ಹಾಯ್, ಹೆಲೋ, ನಮಸ್ತೆ ಎಲ್ಲರಿಗೂ. ನಾವಿವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ನಿಯಾನ್ಶು? ಎಲ್ಲಿಗೆ ಹೋಗ್ತಾ ಇದ್ದೇವೆ? ಕುನ್ನಲಕ್ಕ. ನಾವು pathrode ಮಾಡಲಿಕ್ಕೆ ಎಲೆ ತರಲಿಕ್ಕೆ ಹೋಗ್ತಾ ಇದ್ದೇವೆ. ಪ್ರದೀಕ್ಷಾ ಬರ್ನೆ ಪತ್ರೊಡಕ್ಕೆ ಎಲ್ಲ ಹಿಡ್ಕೊಂಡು ಎದನುಂಡ ಕೊಡಿಡ್ಕೊಂಡು ಬಾ ಎಂದಲ್ಲ ಬಾ ಅಲ್ಲಿ ಕರೆ ಅಂಗಿಡು ಬಾರ. ಹಾಂ, ಹಾಗೆಯೇ ಇಲ್ಲೆಲ್ಲ ಉಂಟು. ಮಳೆ ಕೂಡ ಬರ್ತಾ ಉಂಟು. ಹಾಗೆ ಕೊಡ ಹೊಡೆದಿನಲ್ಲೇ. ಪ್ರದೀಕ್ಷೆ ಬರ್ತಾಳೆ, ಹಾಗೆ ಕಾಯುವ ನೀ ಕಾವು ಬರ್ತಾಳೆ. ಪನ್ನೀರ್ ಕಲ್ಲಲ್ಲೇ, ಪನ್ನೀರ್ ಕಾಲಲ್ಲೇ. ನಿಲ್ಲಿ ನಿಲ್ಲಿ, ಓಯ್ ಮೆಲ್ಲ. ಹಾಂ, ಹ್ಞೂ, ಆ ಚೇರುಂಟು, ಚೇರುಂಟು, ಮೆಲ್ಲ ನೋಕಿಟ್ಟು ಪೋ. ಬಲ್ಲೆ ಬಲ್ಲೆ ನೋರ್ನಿ ನನ್ನ ಶೋ. ಅಲ್ಲಿ ನೋಡಿ ಅಂತೆ, ಮೇಲೆ ತುಂಬ ಉಂಟು ಅದರ ಬಲ್ಲೆಯಲ್ಲಿ. ಅಲ್ಲಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಹೆದರಿಕೆ ಆಗ್ತದೆ. ಇಲ್ಲಿ ಸೈಡಲ್ಲಿ ಎಲ್ಲಿಯಾದ್ರೂ ಇದ್ರೆ ತೆಗೆಯುವ ಅಲ್ಲನ ಪ್ರದೀಕ್ಷಾ? ಬಾಯ್ ಬರ್ತಲ್ಲ, ಬಾಯ್ ಇಲ್ಲ ಬೇಡ. ಅದು ಕೂಡ ಉಂಟಲ್ಲ ಕೊರೆ. ಯಾರೋ ಬಂದು ಕೆಡ್ತೀನಾರಿ ಮಾತ್ರ. ಯಾವುದಿದು? ಹಾ, ಇದು ಪತ್ರೊಡೆ ಎಲೆ ಗೊತ್ತುಂಟಾ? ನೀನು ತೆಗಿಬೇಡ, ನಾನು ತೆಗಿತೇನೆ. ಇದೆಂತ ಎಲೆ? ಎಂತ ತಾಳಿನ ಎಲೆ, ತಾಳೆಲೆ ಎಂತ? ಬೇಡ ಬೇಡ, ನಾನು ಚಲ್ ಚೊರಿನದು ಕೈ the ಒಯ್ದು ಅದು ಚೊರಿನ ಕೈ ಚೊರಿನ. ಹಾ, ನಿಕ್ಕ ನಿಕ್ಕ. ഇങ്ങനെ ಶೋಕುಳ್ಳ ಎಲ್ಲ ಹಿಡ್ಕೊಂಡು ಬೀಣು ತೊಟ್ಟೆನೊಳಗಡೆ അങ്ങനെ ಇಡು. ಇವಾಗ ಪ್ರದೀಕ್ಷೆ ತೆಗಿತಾ ಇದ್ದಾಳೆ. ಓ, ಅದು ತೆಗಿ. ಹಾಂ, ಅದು ನೀನು ತಿಂತೀಯ ಅದನ್ನು? ಪತ್ರೊಡೆ ತಿಂತೀಯಾ?
ನನಗೆ ಇಷ್ಟ ಇಲ್ಲ.
ಯಾ, ಮತ್ತೆಂತ ಇಷ್ಟ ಹೇಳೋದು? ಬರ್ಗರ್, ಪಿಜ್ಜಾ, ಅಲ್ಫಾಮ. ಹೌದು ಹೌದು ಹೌದು, ನಮಗೆ ಇಷ್ಟ, ನಿನಗೆ ಇಷ್ಟ ಇಲ್ಲದಿದ್ರೆ. ನಿಕ್ಕ ಅವತ್ತೇರ್ ನಾನು ಇಲ್ಲಿಪ್ಪ. ನಿಯನ್ಶಿಕ್ ಪತ್ರೊಡೆ ಇಷ್ಟಮ್ಮ? ಹಾಂ, ನಿಯನ್ಶಿನಿಗೆ ಇಷ್ಟ. ನಿಕ್ಕ ನಾದಿ ಎಲ್ತಾ ನೋಕು ಚೋರಿನಿಲ್ಲ ಪರ್ ಇವು. ಇದು ಬೇಡ, ಇದು ಬೇಡ, ಇದು ಬೇಡ. ಅದಲ್ಲ, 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 ಅದು ಕಡಿಕು ಕಡಿಕು ಬಾ. ನಾ ಕಾಂಚನ ಇಡ್ತಾ ಮದಿ ಓದದ ಚೆರೆ ಚೆರೆ ಜಂಡೆಲ್ಲ ಇಡು. ಲೈಟ್ ಕಲರ್ ಉಂಟಲ್ಲ, ಡಾರ್ಕ್ ಕಲರ್ ಹಿಡ್ಕೊನಿಗೆ ಅಲ್ಲ, ಲೈಟ್ ಕಲರ್. ಅದು ಅದು ಜಂಡೆಡವಾ. ಹಾಂ, ಒರಿಕಾವನಿ ಕೊಡು. ಹಾಂ, ಅದೇಡು. പിന്നെ ಓದದು ಅಪರ್ತದು ಲೈಟ್ ಕಲರ್ ಉಳ್ಳದ ಅದು. ಹಾಂ, ಡಾರ್ಕ್ ಉಳ್ಳದದು ಇದಾಯ್ನಿ ಬೆಳ್ಳಿನಿ. ಹ್ಞೂ, അങ്ങനെ. ಹಾಂ, ಅದಿಡು ನೋಕು ಲೈಟಾ. ಹಾಂ, ಅದು ಎಡ, അതിൻ്റെ അപ്പുറത്തത് ಎಡು. ಒರಿಕ ಅವನಿಗೆ ಕೊಡು, ಒರಿಕ ಅವನಿಗೆ ಕೊಡು, ಒರಿಕ ಕತ್ತರಿ ಅವನಿಗೆ ಕೊಡು ಬಾ. ಅವನಿಗೆ ಕತ್ತರಿ ಕೊಡ್ಬೇಕಂತೆ. ಹಾಂ, ಕೊಡ, ಅವಳಲ್ಲಿ ಕೊಡು. ನಾನು ಏನ ತೊಟ್ಟಗಿಡ್ನ, ನೀ ತೊಟ್ಟ ಬಿಡಿ ಅಲ್ಲ. ಅವಡಲ್ಲ, ಅವಡು. ಅದು ಬೇಡ, ಅದು ಬೇಡ, ಅದು ಬೇಡ. ಊಡು ಬಾ. ಅದು ಬೇಡ, ಅದು ಬೆಳ್ഞ്ഞിನಿ ಬಾ. ಇಂದ ಊಡುಂಡು ಬಾ, ഞാൻ കാണിക്കുന്നു ಬಾ. ಇಂದ ಇದು ಇದ ಅപ്പುറത്തಲ್ಲ ಬಾ, ಇಲ್ಲ ಮೀತಲ್ಲ ಐತಿ. ಇದು ಇದು ಚೊರಿಂದು ಮಾತ್ರ അതിൻ്റെ കൈക്ക് മുന്നേ നിനക്ക് ಗೊತ್ತುಂಟಲ್ಲ ಚೊರಿഞ്ഞത്. ആ, അതാ ನೋಡ, ತಿನ್ನದಿದ್ರೆ ಪ್ರದಿಶ ಇವು ಹತ್ರ ಬೆಳೆದ നേരം ಬಂದಿನಿ. ಆಯ್, ತೊಟ್ಟಗಿಡು, ತೊಟ್ಟಗಿಡು, ತೊಟ್ಟಗಿಡು. മഴ വരുന്നു. ഇത് ഇതിട്, ഉമിലി കടിക്കുന്ന ഇതിട്. എന്താ ഓದ ಊಡ್ನೆ ಕಟ್ಟಾಕ್ರ. ಹಾಂ, ಊಡ್ನೆ ಕಟ್ಟಾಕ. ನಾ ಇದು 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 ನನ್ನ ಕಟ್ಟು ಮಾಡಲಿಕ್ಕೆ ಬಿಡುವುದಿಲ್ಲ ಇವರು ಇಬ್ಬರು. ಲೂಟಿ ಲೂಟಿ ಮಕ್ಕಳು ಇವರು. ಅದು ಬೇಡ, ಇಬ್ಬರು ಲೂಟಿಯವರು. ಇದಿಡು, ಇದಿಡು. ನೀ ಪುಡಿ ಇದು ವಾಡ ಕಟ್ಟಕಿಡ್ಲಾ. ಇವರಿಬ್ಬರದ್ದು ಚಿಕ್ಕ ಇರುವಾಗ ಅದು ಫೋಟೋ ಉಂಟು, ವಿಡಿಯೋ ಎಲ್ಲ ಉಂಟು. ನಾನು ಒಂದು ದಿವಸ ನಿಮಗೆ ಹಾಕ್ತೀನಿ. ಎಷ್ಟು ಲೂಟಿ ಮಕ್ಕಳಂದ್ರೆ ಇವರಿಬ್ಬರು ಪೋಖ್ರಿ ಮಕ್ಕಳು ಇದು. ಈಗ ಪ್ರತೀಕ್ಷಾ ಮೊಬೈಲ್ ಹಿಡ್ದಿದ್ದಾಳೆ ವಿಡಿಯೋ ಮಾಡಲಿಕ್ಕೆ. ಪ್ರತೀಕ್ಷನಿಗೆ ಇಷ್ಟು ಕೊಡಬೇಕು ಪತ್ರೊಡೆ, ನೋಡುವ ತಿಂತಾಳ ಅಂತ ಹೇಳಿ ಅಲ್ಲ. ಅಲ್ಫಾಮ ತಿಂದು ಬುಡ್ಡಿ ಆಗಿದ್ದಾಳೆ ಅವಳು. ಅದು ಬೇಡ, ಅದು ಅವ್ನು ಜಾಸ್ತಿ ಬೇಡ, ಕೊಚ್ಚ ಮಾಡಿ ಅವ್ರನ್ನೇ ಪುಡಿ ಮುಂಡುಣ.
ಈಗ ಮಳೆ ಮಳೆ ಬರ್ತದೆ.
ಮಳೆ ಬರ್ತದೆ. ಮಳೆಯಲ್ಲಿ ನಾವು ಪತ್ರೊಡೆ ಮಾಡೋದಲ್ಲವಾ?
ಹೌದು.
ನಾಳೆ ರಜೆವಾ ನಿನಗೆ?
ಆ.
ಅಲ್ಲಿ ಎಲ್ಲ ತೋರಿಸ್ಬೇಡ, ಈಚೆ ತೋರಿಸು ನೀನು, ಅಲ್ಲಿ ಎಲ್ಲ ಹಿಡಿಬೇಡ. ನಾಳೆ ರಜೆ?
ಆ.
ಯಾಕೆ?
ಅಮ್ಮ.
ಆ, ಅಮ್ಮವಾ? ಅದು ಗೊತ್ತಿಲ್ಲ ಅವಳಿಗೆ. ನಾಳೆ ಆಟಿ ಅಮಾವಾಸ್ಯೆ.
ನಿಶಾ, ಹಾಯ್.
ಆಟಿ ಅಮಾವಾಸ್ಯೆ ನಾಳೆ.
ಅಮ್ಮ, ಈಗ ಕಟ್ ಮಾಡ್ತಾ.
ನಾವಿನ್ನು ಆಚೆ ಹೋಗುವ. ರೈಟ್ ಬೈ, ಅಂಚಿ ಅಂಚಿ ಬೈ.
ಎಲ್ಲಿ?
ಅಂಚಿಗೆ ಬೈ.
ಈಗ ನಾವು ಆಚೆ ಸೈಡ್ ಹೋಗ್ತಾ ಇದ್ದೇವೆ.
ಇಲ್ಲಿ ಮುಗಿಯಿತು ಅಲ್ಲ?
ಇಲ್ಲಿ ಮುಗೀತು.
ಮುಗಿಲಿಲ್ಲ, ಓ, ಇಲ್ಲಿ ಉಂಟು ಕೈ.
ಇಲ್ಲಿ ಉಂಟು ಸ್ವಲ್ಪ.
ಓ, ಇದು ತೆಗಿರ ಬಾ ಇಲ್ಲಿ, ಸ್ವಲ್ಪ ದೂರ ಹೋಗ ನೀನು. ಅದು ಬೇಡ, ಅದು ಬೇಡ. ಓ, ಇದು ಇದು ಇಡು. ಅದೇ ಹಂಗನೆ ಎಲ್ಲ ಆನಿಲ್ಲ, ಇದು ಇಡು.
ಈಗ
ಅದು ಅದು ಬೇಡ. ಓ, ಇದು.
ಸಣ್ಣ ಸಣ್ಣದದ್ದು ಬೇಡ.
ಇದು ಇದು ಬಾ, ಇದು ದೊಡ್ಡದುಂಟು ಎಲೆ.
ಇದು ದೊಡ್ಡದು.
ಅದು ದೊಡ್ಡದಾದ್ರೆ ಎಂತ ತುರಿಸ್ತದೆ. ಅದು ಬೇಡ, ಅದು ಬೇಡ.
ನನಗೆ
ಉಮಿಲಿ ಚುಚ್ಚುತ್ತದೆ.
ಉಮ್ಮಿನೆಲ್ಲ ಹಾಕಿರ.
ಹೌದು, ಬಾ, ಇನ್ನು ಸಾಕು ಸ್ವಲ್ಪ. ಅದು ಬಲ್ಲೆ ಉಂಟು ಅಲ್ಲಿ, ಬೇಡ.
ಅಲ್ಲಿ ಬಲ್ಲೆ ಉಂಟು, ಹಾಗೆ ನಾವು ಹೋಗುದಿಲ್ಲ.
ನೀ ಬರ್ಬೇಡ, ನೀ ಅಲ್ಲಿ ನಿಲ್ಲು. ಇದು ತೆಗಿ.
ಇಲ್ಲಿ ತುಂಬಾ ಮನೆ ತೋರ್ತದೆ.
ಮನೆ ಉಂಟು.
ಒಳ್ಳೆ ಮನೆ.
ಒಳ್ಳೆ ಮನೆ.
ಅಬ್ಬಾ.
ಸೋಕುಂಟು ಮನೆ.
ದಾ.
ಅದು ಯಾರ ಮನೆ? ಅದು ಯಾರ?
ಇದು ನನ್ನದು ಮನೆ.
ನಿನ್ನ ಮನೆವಾ?
ನೆಕ್ಸ್ಟ್ ಇದು ಸಂಧ್ಯೆ ಅಂಟಿನದ್ದು. ನೆಕ್ಸ್ಟ್ ದೊಡ್ಡಮ್ಮನದ್ದು. ನೆಕ್ಸ್ಟ್ ಯಾರದಿಲ್ಲ.
ಯಾರದಿಲ್ಲ, ಮುಗೀತಲ್ಲಿ ಬರ್ಬೇಡ.
ದಾ, ಇಲ್ಲಿ ನೋಡಿ. ಸಂಧ್ಯೆ ಆಂಟಿ, ಹೊರಗೆ ಬಂದ ಕಣ. ಇದೆ ಅದ ಇದು ಕಟ್ಟಕಂದಲ್ಲ, ಅದ ಇದುಂಡಲ್ಲೇ ವಿನೊಂದು ಅದ ಬಂದಾಕಿದ್ದೆ ಅವನಕನ. ಈಗ ನಾವು ಮನೆಗೆ ಹೋಗ್ತೇವೆ.
ಮನೆಗೆ ಆಗ್ಲಿಲ್ಲ, ಇನ್ನು ಸ್ವಲ್ಪ ಬೇಕಾ ಅಂತೇಳಿ. ಜಾಸ್ತಿ ಆಯ್ತಾ ಇದು?
ಜಾಸ್ತಿ ಆಯ್ತು.
ಜಾಸ್ತಿ ಆಯ್ತಾ? ನೋಡ, ಇನ್ನು ಅಲ್ಲಿಂದ ತೆಗಿ. ಅದು ಬೇಕಾ? ಇಲ್ಲಿ ಹಿಡಿಯಂತೆ, ಇಲ್ಲಿ ಹಿಡಿಯಂತೆ, ದೂರ ಹಿಡಿಯಂತೆ. ಇದು ಬೇರೆ ಎಲೆ. ಇದು ಯಾಕೆ ಪತ್ರಡ್ಡೆಗೆಲ್ಲ? ಇದು ಅದರಲ್ಲಿ ಮಡಚಿ ಇಡ್ಲಿಕ್ಕೆ ಪತ್ರಡ್ಡೆಯಲ್ಲಿ. ಉಪ್ಪಳಿಗೆ ಎಲೆ, ಉಪ್ಪಳಿಗೆಯದ್ದು. ಬಾ, ಸಾಕು, ಇನ್ನು ಹೋಗುವ.
ನಾವು ಹೋಗುದೀಗ.
ಎಲ್ಲಿಗೆ?
ಮನೆಗೆ. ಈಗ ನಾವು ಹೋಗುದು
ಮನೆಗೆ. ಅದು ಬೇಡ, ಅದು ಬೇಡ. ಅವಡ ಅಪ್ಪರ ಉಂಡ. ಈಗ ಎಲ್ಲಿಗೆ ಹೋಗುದು?
ಮನೆಗೆ.
ನೋಡುವ, ಆ ಸೈಡ್ ಸ್ವಲ್ಪ ಬೇಕಾ?
ಆ ಸೈಡ್ ಉಂಟು ಸ್ವಲ್ಪ, ನೋಡುವ ಅಪ್ಪ.
ತುಪ್ಪಿದೆ, ಬೇಡ ಅದು. ಕಾಲು ತೊಳೆಯುವ.
ಕಾಲು ತೊಳೆಯುವ.
ಕೆಸರಾಯ್ತಲ್ಲ.
ಕೆಸರು ಹಾಕಿರ ಇದೆ.
ಹಾಕಿರ ಇದೆ.
ಹಾಗೆ.
ಹಾಗೆ ಪತ್ರಡ್ಡೆಗೆ ಎಲೆ ಸಿಕ್ಕಿತ್ತು ಅಲ್ಲ?
ನೆಕ್ಸ್ಟ್ ಮನೆಗೆ ಹೋಗುವ.
ನೋಡಿ, ಇಲ್ಲಿ ತೋರಿಸು. ನೋಡಿ, ಎಷ್ಟು ತಂದೆ ನಾನು ಎಲೆ. ಒಂದು ತೊಟ್ಟೆ ಉಂಟು ಇದರಲ್ಲಿ, ಎಲ್ಲ ಅಲ್ಲ, ಸ್ವಲ್ಪ ಉಪ್ಪಳಿಗೆ ಎಲೆ ಉಂಟು. ನೋಡುವ, ನೀನು ಸಾಕಾಗದಿದ್ರೆ ಆಚೆ ಸೈಡ್ ಉಂಟು, ಅಲ್ಲಿಂದ ತೆಗೆಯುವ ಮತ್ತೆ, ಅಲ್ವಾ?
ಅಲ್ಲಿ ಅಲ್ಲಿ.
ಅಲ್ಲಿಗೆ ಯಾರು ಹೋಗುದು? ನೀನು ಹೋಗ್ತೀಯಾ?
ಅದೇ ಇಲ್ಲಿಯಾ ಇದು.
ಇಲ್ಲಿ?
ಇದು.
ಅದು ಬೇಡ, ಅದು ನೀನು ತುಪ್ಪಿರ್ಬೋದು, ನೀನು ತುಪ್ಪಿರ್ಬೋದು, ಬೇಡ.
ಮುಚ್ಚಲು. ಅಮ್ಮ.
ಪ್ರದೇಶನ ಮೀನೆಲ್ಲಿ ಉಂಟು ತೋರಿಸಂತೆ.
ನನ್ನ ಮೀನುಂಟು ಹೇಗೆ ತೋರಿಸು?
ಪ್ರದೇಶನ ಮೀನು.
ಇದು ನನ್ನ ಮೀನು.
ಅಲ್ಲಿ ಮೊಬೈಲ್ ಹಾಕಬೇಡ ಅದರೊಳಗೆ.
ಗೋಲ್ಡನ್ ಫುಲ್ ಫಿಶ್.
ನೋಡು, ನಾನು ಹಿಡಿತೇನೆ ಮೊಬೈಲ್.
ನಾನು ಇಟ್ಟೇನೆ.
ನಿನ್ನನ್ನು ತೋರಿಸು, ನೀ ತೋರಿಸು, ಮೀನು ತೋರಿಸು.
ಇದು.
ಯಾವುದು?
ಇದು.
ಹಾ.
ಮತ್ತು ಅದು.
ಯಾವುದು ಮೀನು, ಯಾವುದು ಹೇಳ.
ಅಲ್ಲಿ ವೈಟ್ ಕಲರ್.
ಹಾ.
ಇದು ವೈಟ್ ಕಲರ್ ಫಿಶ್. ವೈಟ್ ಕಲರ್ ಇಲ್ಲ ಇಲ್ಲ.
ಅದಕ್ಕೆ ಹೆಸರಿಲ್ವಾ ಹಾಗಾದ್ರೆ? ಹೆಸರು?
ಹೆಸರಿಲ್ಲ.
ಹಾ, ಮತ್ತೆ?
ಇದು ಮೀನೆ.
ಮೀನೆ.
ಇಲ್ಲಿ ವೈಟ್ ಕಲರ್.
ಹಾ, ಎಲ್ಲಿ ಉಂಟು ನೋಡ. ಅದು ಸತ್ತಿರ್ಬೇಕು. ಕೈ ಇಡಂಡ, ಕೈ ಇಡಂಡ ಶಿ.
ನೋಡಿ.
ಎಲ್ಲಿ ನೋಡಿ?
ಸಿಗ್ಲಿಲ್ಲ.
ಸಿಗ್ಲಿಲ್ಲ.
ಇಲ್ಲಿ ತುಂಬಾ ಉಂಟು ಇದರಲ್ಲಿ.
ಹಾ.
ಮತ್ತೆ ಒಂದುಂಟು, ಬನ್ನಿ.
ಎಲ್ಲಿ? ಒಳಗೆ ಬಾ. ಮೆಲ್ಲ ಮೆಲ್ಲ ಜಾರು.
ಎರಡು ದೊಡ್ಡ ದೊಡ್ಡ ಫಿಶ್ ಉಂಟು.
ಎಲ್ಲಿ?
ಕೊರೆ ಉಂಟು, ಅಲ್ಲಿ ಉಂಟು.
ಯಬ್ಬಾ, ಕೈ ಇಡಂಡ ಗಲೀಜಿ.
ದಾ ಇಲ್ಲಿ, ಇದರಲ್ಲಿ ದಾ ಇಲ್ಲಿ ನೋಡಿ, ತುಂಬಾ ಮೀನು.
ಎಲ್ಲಿ ಉಂಟು? ನನಗೆ ಇದು ಪಾಮಾಜಿ ಕಾಣ್ತಾ ಉಂಟು ಇದರಲ್ಲಿ.
ದಾ ಇಲ್ಲಿ ನೋಡಿ.
ಯಾವುದು? ಸಣ್ಣ ಸಣ್ಣದಾ?
ಸಣ್ಣದು ಉಂಟು, ಬ್ಲ್ಯಾಕ್ ಕಾಣು.
ಗಪ್ಪಿ ಅಂದ್ರೆ ಚಂಡಿ ಐತಲ್ಲ. ಜ್ವರ ಬರ್ಬೋದಾ ನಿನಗೆ? ಬೇಗ ಅಲ್ಲ ಜ್ವರ ಬರುದು.
ಈಗ ನಾವು ಎಲೆ ಇದು ಕ್ಲೀನ್ ಕ್ಲೀನ್ ತೊಡೆ. ನನಗೆ ಗೊತ್ತಿಲ್ಲ ಕನ್ನಡ.
ಮತ್ತೆ ಇಷ್ಟು ಮಾತಾಡಿದಿ ನೀನು ಕನ್ನಡ.
ಅದು ಸ್ವಲ್ಪ ಸ್ವಲ್ಪ ಬರುವುದು.
ಸಾಕು, ಅಷ್ಟು ಸಾಕು.
ಅಲ್ಲಿ ಫುಲ್ ಮನೆ ಇದು ಕಾಣ್ತದೆ ಅಲ್ಲ.
ಇಲ್ಲಿ ತೋರಿಸು, ತೊಳೆಯುವುದು ತೋರಿಸು.
ದಾ ನೋಡಿ.
ಅಲ್ಲ, ತೊಳಿಲಿಕ್ಕೆ ಅಂತ ಇಲ್ಲ ಇದರಲ್ಲಿ.
ಓ ಹೌದು.
ಒಕ್ಕು. ಅಲ್ಲ, ತೊಳಿಲಿಕ್ಕೆ ಅಂತ ಇಲ್ಲ, ಅದು ಮಳೆಗೆಲ್ಲ ನೆನೆದಿರ್ತದಲ್ಲ.
ಹೌದು, ಅದು ತೊಳೆದೇ ಇರುತ್ತದೆ.
ಮಳೆಯೆಲ್ಲ ಇರುದಲ್ಲ.
ಹಾ.
ಅದು ಕೂಡ ಸ್ವಲ್ಪ ಕ್ಲೀನ್ ಮಾಡುವ ಅಲ್ಲ. ಇಲ್ಲ ನಿನ್ನ?
ಇಲ್ಲ, ನನಗೆ ಹೋಮ್.
ನಿನ್ನೆ ಪೆಟ್ಟು ಬಿದ್ದಿದ್ದ ನಿನಗೆ?
ಆ? ಅದು ಹೇಳ್ಬೇಟವ. ದಾ ಇವನು ನೋಡಿ ಇಲ್ಲಿ, ಕೈ ಯಾಕೆ ಹಾಕುದ?
ಕೊಪ್ಪ ಪೆಟ್ಟು ಕೊಟ್ಟಿದ್ದಾರಾ?
ದಾ ನಾನು ಮತ್ತೆ ಕೊಡ್ತೇನೆ ನಾಳೆ ಫುಲ್ ಮೀನು ಇದು ಕೊಡ್ತೇನೆ, ಆಯ್ತಾ? ಆಯ್ತಾ? ಏನ್ಸ್ ನಾಳೆ ಕೊಡ್ತೇನೆ, ನಾಳೆ ತರವ. ಈ ಕೊಡೆ ಒಂದು ಆಚೆ.
ಮತ್ತೆ ಮಳೆಯೆಲ್ಲ ಉಂಟು ಅವನಂದ ಅಲ್ಲ.
ಅಲ್ಲ, ನಿನ್ನೆ ನಿನಗೆ ಪಪ್ಪ ಪೆಟ್ಟು ಕೊಟ್ಟಿದ್ದಾರಾ ಅಂತ.
ಸುಮ್ಮನೆ ಕೂತ್ಕೊಳ್ಳಿಲ್ಲ.
ಎಂತ, ನನಗೊಂದು ನ್ಯೂಸ್ ಸಿಕ್ಕಿತ್ತು, ಮಾರ್ಕ್ ಏನೋ ಕಮ್ಮಿ ಆಯ್ತು, ನೀ ನಿಯನ್ಶಿ ನಿನ್ ಒಳ್ಳೆ ಚಿಚ್ಚಿದ ಬಾದು ಅಲ್ಲೇ.
ಕನ್ನಡ, ಕನ್ನಡ.
ಹಾ, ಅವಳು ನಿಯನ್ಶಿನಿಗೆ ಮಾರ್ಕ್ 0 ಸಿಕ್ಕಿದೆ ಅಂತೇಳಿ ನಗಡಿ ಹೋದದ್ದು. ನೋಡುವಾಗ ಅವಳಿಗೂ ಮಾರ್ಕ್ ಅಲ್ಲಿ ಅರ್ಧ ಅಲ್ಲ?
ಅದು ನಾನಲ್ಲ ಮಾಡಿದ್ದು.
ಮತ್ತೆ ಯಾರು ಮಾಡಿದ್ದು? ಟೀಚರ್ ಕೊಡ್ಲಿಲ್ವಾ? ಟೀಚರ್ ಮಾರ್ಕ್ ಕೊಡ್ಲಿಲ್ವಾ?
ಈಗ ಮಳೆ ಬರ್ತಾ ಇದ್ದೆ.
ಹಾ. ಮಳೆಗೆ ಇಲ್ಲಿ ಚಂಡಿ ಆಗ್ತಾ ಪತ್ರೊಡೆ ಮಾಡ್ತಾ ಇದ್ದೇವೆ ನಾವು.
ಹೌದು, ಇದು ಚಂಡಿ ಆಗಿದೆ ಆಯ್ತದೆ.
ಮತ್ತೆ ಎಂತ ಮಾಡುದು?
ಸಂಧ್ಯಾ ಆಂಟಿರದ್ದು ಇವರದ್ದು ಮನೆ ನಾನು ತೋರಿಸ್ತೇನೆ, ಆಯ್ತಾ?
ಈಗ ತೋರಿಸ್ಬೇಡ.
The ನೋಡಿ, ಇಲ್ಲೇ the, ಇಲ್ಲಿ ನೋಡಿ, the ಕೆಳಗೆ ಅದೊಂದು ಅಷ್ಟೇ, ನಾಲ್ಕೇ ಮನೆ. ಮನೆ ಅಲ್ಲಿ ಉಂಟು ಫುಲ್, ನಾವು ತೋರಿಸುವುದಿಲ್ಲ. ಈಗ ಫುಲ್ ಇಲ್ಲಿ ತೋಡಾಗಿದೆ ಅಲ್ಲ?
ತೋಡಾಗಿದೆ.
ನಾವು ನಡೆಯುವುದು ಬೈ ಇದು the ಇಲ್ಲಿ ನೋಡಿ, ಕಚ್ಚರೆ ಫುಲ್.
ತೋಡಿನಲ್ಲಿ. ಆಯ್ತಾ ತೊಳೆದು?
ಮೋಡ ನೋಡಿ, ಆಯ್ತಾ? ನಾನು ಈಗ ಕೊಡೆ ಇದ್ದಿರ್ತೀನಿ. ಇದು ಇವನ, ಇಲ್ಲಿ ನೋಡಿ, ಇವನದ್ದು ನೋಡಿ. ಎಂತ ಮಾಡುದಾ? ಅಲ್ಲಿ ಇದು ಇದುಂಟಾ? ಅದೇ ನಾ ಪುಡಿಕ್ರ ಕೊಡ ಪುಡಿಕ.
ಆಯ್ತು, ಇಷ್ಟನ್ನು ತೊಳೆದೆ.
ಇಷ್ಟನ್ನು ತೊಳೆದನು. ನೆಕ್ಸ್ಟ್ ವಿಡಿಯೋ ಅಲ್ಲಿ ಮನೆಯಲ್ಲಿ
ಕಟ್ ಮಾಡುವುದು.
ಕಟ್ಟು ಮಾಡುವುದು.
ಸಾಕಲ್ಲ ಇಷ್ಟು?
ಸಾಕು.
ಸಾಕು.
ಅಲ್ಲಿ ಈಗ ಈಗ ನಾವು ಮನೆಗೆ ಹೋಗುವ.
ಬೇಕಾದ್ರೆ ಆಮೇಲೆ ಬರುವ ಮತ್ತೆ. ಹೋಗುವ ಬಾ.
ಒಂದು ನಂಬಿ.
ರಮ್ಯಾ ಬಂದಿದ್ದಾಳೆ, ಅಲ್ಲೇ ಹೇಳು.
ನಾನು ಬಂದಿದೆ.
ಹಾ, ಎಲ್ಲಿದೆ?
ನಾನು ಮನೆಗೆ ಬಂದಿದೆ.
ಎಂತ ಬಂದಿದೆ? ಬಂದಿದ್ದೇನೆ.
ಬಂದಿದ್ದೇನೆ.
ಕನ್ನಡ ಬರುದಿಲ್ಲ ಇವರೆಲ್ಲ, ಕನ್ನಡದಲ್ಲಿ ವೀಕು. ಮ್ಯಾಥ್ಸ್ ಅಲ್ಲಿ ವೀಕಾ?
ನಾನು ಬೇಕು, ನಾನು.
ಪ್ರತೀಕ್ಷಾ.
ದೈತ್ ಹಾಕಿ.
ಕಾಣ್ದ ನಾನೇ ಇಲ್ಲಿ ನಾನು ಹಿಟ್ಟು ಗ್ರೈಂಡ್ ಮಾಡಿ ಇಟ್ಟಿದ್ದೇನೆ, ತೋರಿಸ ಇಲ್ಲಿ ಹತ್ತಿರ ಬಾ. ಇಲ್ಲಿ ನೋಡಿ, ಹಿಟ್ಟು ಗ್ರೈಂಡ್ ಎಲ್ಲ ಮಾಡಿ ಇಟ್ಟಿದ್ದೇನೆ. ಇನ್ನು ಎಲೆಯನ್ನು ಕಟ್ ಮಾಡುವ.
ಈಗ ಎಲೆ ಕಟ್ ಮಾಡ್ತಾ ಇದ್ದಾರೆ.
ಕಟ್ತಾ ಎಂತ ಮಾಡುತ್ತಾ ಇದ್ದಾರೆ.
ಇದರ ಇದರಲ್ಲಿ ಇರಬಾರ್ದು, ಇದ್ರೆ ಅದು ತುರಿಸ್ತದೆ ಜಾಸ್ತಿ.
ಅದು ಇದು
ಇದು ನಾಳೆಗೆ ಒಳ್ಳೆ ಆಗ್ತದೆ. ಇವತ್ತು ರಾತ್ರಿ ಮಾಡಿಟ್ರೆ ನಾಳೆಗೆ ಒಳ್ಳೆ ಟೇಸ್ಟ್ ಆಗ್ತದೆ. ಹುಳಿ ಎಲ್ಲ ಸ್ವಲ್ಪ ಜಾಸ್ತಿ ಹಾಕಬೇಕು, ಆಗ ತುರಿಸುವುದಿಲ್ಲ. ಇನ್ನು ಅದಕ್ಕೆ ಎಂತ ಮಸಾಲೆ ಗ್ರೈಂಡ್ ಮಾಡಬೇಕಷ್ಟೇ. ನಾನು ಹಿಟ್ಟನ್ನು ಬೇಗ ಗ್ರೈಂಡ್ ಮಾಡಿ ಇಟ್ಟಿದ್ದೇನೆ. ಬೇಯಲಿಕ್ಕೆ ಇಡುವಾಗ ಇದು ಮಸಾಲೆ ಗ್ರೈಂಡ್ ಮಾಡಲಿಕ್ಕೆ ಹಾಕುವ ಅಂತೇಳಿ. ಎಂತ?
Ice cream, ice cream.
ಅಂಗನೆಲ್ಲ ಹಾಕಣಪ್ಪ ಇವು. ಯಾರು ತಂದದ್ದು ಐಸ್ ಕ್ರೀಮ್? ನನ್ನ ಐಸ್ ಕ್ರೀಮ್ ಎಲ್ಲಿ ಉಂಟು ನಿಯೇಶ? ನನ್ನದು ಉಂಟಾ?
ನಾನು ಸಂಜೆ ಇದು ವೇಸ್ಟೇಜ್ ಉಂಟು.
ಇದಲ್ಲ. ಈಗ ಇದನ್ನೆಲ್ಲ ಅಟ್ಟಿ ಮಾಡ್ಬೇಕು ಈಗ ನೋಡು ಹೀಗೆ. ಮತ್ತೆ ಕಟ್ ಮಾಡುವ. ಚೀ, ಇದು ಗೊಬ್ಬರದಲ್ಲಿ. ನಿಯೇಶನಿಗೆ ಬೆಳಗ್ಗೆ ಶಾಲೆಗೆ ಹೋಗುವಾಗ ಎಂತ ಕೂಗು, ಎಂತ ಕೂಗು. ಇವಾಗ ಬೇರೆ ಜನ ಅವನು. ಬೆಳಿಗ್ಗೆ ಒಂದು ಅವನನ್ನು ಸ್ಕೂಲಿಗೆ ಕಳಿಸ್ಲಿಕ್ಕೆ ಉಂಟಲ್ಲ, ಅಯ್ಯೋ ಎಷ್ಟು ಕಷ್ಟ ಉಂಟು. ಕೂಗುದು, ಒಂದು ಕೂಗುದು. ಸಣ್ಣ ಮಗು, ಇನ್ನು ಎರಡನೇ ಕ್ಲಾಸ್ ಅವನು. ನೋಡಿ ನೋಡಿ, ಈ ಥರ ಎಲ್ಲ ಅಟ್ಟಿ ಹಿಡಿದಿದ್ದೇನೆ. ಇನ್ನು ಇದನ್ನು ಫೋಲ್ಡ್ ಮಾಡಿ ಕಟ್ ಮಾಡಬೇಕು. ಈ ಥರ ಫೋಲ್ಡ್ ಮಾಡಿ ನೈಸ್ ಕಟ್ ಮಾಡಬೇಕು. ಈಗ ಅರ್ಧ ಕಟ್ ಮಾಡಿ ಪುನಃ ಇದನ್ನು ಈ ರೀತಿ ಇಡುವ. ಇದು ಸಾಕಾಗ್ಲಿಕ್ಕಿಲ್ವಾ ಅಂತೇಳಿ.
ಇಲ್ಲ, ಸಾಕಾಗ್ಲಿಕ್ಕಿಲ್ಲ.
ನೋಡುವ, ಸಾಕಾಗಿದ್ದರೆ ಪುನಃ ತರುವ. ಫುಲ್ಲು ಟೈಟ್ ಫೋಲ್ಡ್ ಮಾಡಬೇಕು ನೋಡಿ, ಟೈಟ್ ಆಗಬೇಕು. ಮತ್ತು ಝೂಮ್ ಆಗಿ ಕಾಣಿಕ. ಈ ಥರ ನೋಡಿ, ನೈಸಾಗಿ ತೆಳುವಾಗಿ, ಎಷ್ಟು ತೆಳು ಮಾಡಲಿಕ್ಕಾಗ್ತದೆ ಅಷ್ಟು ತೆಳುವಾಗಿ ಇದನ್ನು ಕಟ್ ಮಾಡಬೇಕು.
ನೋಡಿ, ಇದು ಮಾತ್ರ ಸಾಕಾಗಲಿಕ್ಕಿಲ್ಲ, ಸ್ವಲ್ಪ ಆಯಿತು ತಂದದ್ದು. ಈ ಮಕ್ಕಳ ದೆಸೆಯಲ್ಲಿ ಹೇಗೆ ತರೋದು? ಮಳೆಗೆ ಚಂಡಿ ಆಗ್ತಾರೆ ಅವರು. ನೋಡಿ, ತಿಳು ತಿಳು ತೆಳುವಾಗಿ ಕಟ್ ಮಾಡಿದ್ದೇನೆ. ಇವಾಗ ಇದನ್ನು ಹಿಟ್ಟಿಗೆ ಹಾಕುವ, ನೋಡುವಾಗ ಸಾಕಾಗ್ತದೆ ಇಲ್ವ ಅಂತೇಳಿ. ಇದಕ್ಕೆ ತೋರಿಸು. ನೋಡಿ, ಹಿಟ್ಟಿಗೆ ಹಾಕಿದೆ ನಾನು. ಮಿಕ್ಸ್ ಮಾಡುವ. ಕೊಂಚ ದೂರ ಕೊಡಿ. ಹಾಂ, ಸಾಕಾಗ್ಬೋದಾ? ನಾನು ಸ್ವಲ್ಪ ಮಾಡೋದಲ್ಲ, ಸಾಕಾಗ್ಬೋದು. ಇವಾಗ ನೋಡಿ, ಎಲ್ಲ ಮಿಕ್ಸ್ ಆಯಿತು, ಎಲೆ ಮತ್ತು ಹಿಟ್ಟು. ನೋಡಿ, ಸರಿಯಾಗಿದೆ ತಂದ ಎಲೆ. ನಾನು 4 ಲೋಟ ಅಕ್ಕಿ ಹಾಕಿದ್ದೇನೆ. ಹಾಗೆಯೇ ತಂದ ಎಲೆ ಕೂಡ ಇದಕ್ಕೆ ಕರೆಕ್ಟಾಗಿದೆ ನೋಡಿ. ಇನ್ನು ಇದನ್ನು ಬೇಯಲಿಕ್ಕಿಡುವ. ಇಲ್ಲಿ ಇವಾಗ ಉಪ್ಪೊಳಿಗೆ ಎಲೆ ಎಲ್ಲ ಇಟ್ಟಿದ್ದೇನೆ. ಈಗ ಹಿಟ್ಟನ್ನು ಎಲೆಗೆ ಹಾಕುವ. ನೋಡಿ, ಇವಾಗ ಹಿಟ್ಟೆಲ್ಲ ಎಲೆಗೆ ಹಾಕಿದೆ. ಈ ರೀತಿ ಹಾಕಿದರೆ ಉಂಟಲ್ಲ, ನನಗೆ ಈಸಿ ಆಗೋದು. ಆವಾಗ ಗೊತ್ತಾಗ್ತದೆ ನಮಗೆ ಎಷ್ಟೆಷ್ಟು ಹಾಕಬೇಕು ಒಂದೊಂದು ಎಲೆಗೆ ಅಂತೇಳಿ. ಹಾಗೆ ಇಲ್ಲಿ ನೀರು ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಒಳ್ಳೆ ಬಿಸಿ ಆಗುವಾಗ ಇದನ್ನು ಮಡಚಿ ಅದರೊಳಗೆ ಇಡಬೇಕು. ಇದೆಲ್ಲ ಮಡಚಿಟ್ಟೆ, ಬೇಯ್ಲಿನ್ನು. ಇಲ್ಲಿ ನಾನು ಮಸಾಲೆ ಗ್ರೈಂಡ್ ಮಾಡಲಿಕ್ಕೆ ಹಾಕಿದ್ದೇನೆ. ನಾರ್ಮಲ್ ಚಿಕನ್ ಸಾರು, ಮೀನು ಸಾರಿಗೆ ಮಾಡೋ ಹಾಗೇನೆ.
ಗ್ರೈಂಡ್ ಆಗಲಿ. ನೋಕನೆಂದುಂಡು ಎಂದಿಲ್ಲ ನೋಕನ್. ಈ ತಿನ್ಲಿಕ್ಕೆ ಉಂಟು ಅಂತ ಎನಿಸಿದ್ದು ಅದರಲ್ಲಿ ಕಣ್ಣಗೆ ದರ್ಕು. ಹಾಂ, ಬೇಯ್ತಾ ಉಂಟು ಪತ್ರೊಡೆ. ನೀವು ಆಡಕೋ ಇದು ಒಮ್ಮರ್ಕಾಯ. ಪತ್ರೊಡೆ ಮಾಡೋದು ಅರ್ಧದಲ್ಲಿ ನಿಂತಿದೆ, ಇವಾಗ ಕರೆಂಟ್ ಹೋಗಿದೆ. ಪತ್ರೊಡೆ ಬೆಂದಿದೆ, ಗ್ರೈಂಡ್ ಮಾಡಲಿಕ್ಕೆ ಹಾಕಿದ್ದೇನಲ್ಲ ಮಸಾಲೆ, ಅದು ಅಲ್ಲಿ ಅರ್ಧದಲ್ಲಿ ಉಂಟು. ಇವಾಗ ಕರೆಂಟ್ ಹೋಗಿದೆ, ಕರೆಂಟ್ ಬರಲಿಕ್ಕೆ ವೆಯ್ಟ್ ಮಾಡ್ತಾ ಇದ್ದೇವೆ. 7:30 ಗಂಟೆಗೆ ಹೋಗಿದೆ. ಈಗ ಎಷ್ಟು ಗಂಟೆ ಆಯಿತು? 7:45 ಕಳೀತು, 8 ಗಂಟೆ ಆಗ್ತಾ ಬಂತು. ಯಾವಾಗ ಬರ್ತದ ಇನ್ನು ನೋಡುವ. ಹಾಗೆ ಕರೆಂಟು 7 ಗಂಟೆಗೆ ಹೋಗಿದೆ, ಬರಲೇ ಇಲ್ಲ. ಒಂದು 8 ಗಂಟೆ ಆಗುವಾಗ ನಾನಿಲ್ಲಿ ಪತ್ರೊಡೆಯನ್ನೆಲ್ಲ ಕಟ್ಟೆಲ್ಲ ಮಾಡಿಟ್ಟೆ. ಹಾಗೆಯೇ ಇಲ್ಲಿ ಟೊಮೆಟೊ, ಈರುಳ್ಳಿ, ಹಾಗೆಯೇ ಕಾಯಿ ಮೆಣಸು, ಶುಂಠಿ ಎಲ್ಲವನ್ನು ಇಲ್ಲಿ ಕಟ್ ಮಾಡಿಟ್ಟಿದ್ದೇನೆ. ಹಾಗೆ ಮಸಾಲೆ ಕೂಡ ಒಂದು ಮುಕ್ಕಾಲು ವಾಸಿ ಗ್ರೈಂಡ್ ಆಗಿತ್ತು, ಇನ್ನು ಸ್ವಲ್ಪ ಗ್ರೈಂಡ್ ಆಗಬೇಕಿತ್ತು. ಹಾಗೆ ಅದನ್ನು ಕೂಡ ಹಾಗೆ ಇಟ್ಟಿದ್ದೆ. ನಾನು ಸಂಜೆ ಟೊಮೆಟೊ ಸಾರು ಮಾಡಿದ್ದೆ, ರಾತ್ರಿಗೆ ಪದಾರ್ಥ ಇರಲಿಲ್ಲ. ಹಾಗೆಯೇ ಮೀನಿತ್ತು, ಮೀನನ್ನು ಕೂಡ ಫ್ರೈ ಮಾಡಿಟ್ಟಿದ್ದೆ. ಇನ್ನು ಊಟವೇ ಮಾಡುವ ಫಸ್ಟಿಗೆ ಅಂತೇಳಿ ಇಲ್ಲಿ ಊಟ ಕೂಡ ವೈಟ್ ರೈಸ್ ಮಾಡಿದ್ದು ಇವತ್ತು. ಎಲ್ಲ ಸಂಜೆನೇ ಮಾಡಿಟ್ಟಿದ್ದೆ ನಾನು. ಹಾಗೆಯೇ ಮಕ್ಕಳಿಗೂ ಕೂಡ ವೈಟ್ ರೈಸ್ ಮತ್ತು ಟೊಮೆಟೊ ಸಾರು ಅಂದರೆ ತುಂಬಾ ಇಷ್ಟ. ಹಾಗೆ ನಾವು ಫಸ್ಟಿಗೆ ಊಟ ಮಾಡುವ, ನೋಡುವ. ಊಟ ಮಾಡಿ ಆದಮೇಲೆ ಕರೆಂಟ್ ಎಲ್ಲಿಯಾದರೂ ಬಂದರೆ ಇನ್ನೂ ಕೂಡ ಸ್ವಲ್ಪ ಗ್ರೈಂಡ್ ಆಗಲಿಕ್ಕೆ ಬಾಕಿ ಉಂಟಲ್ಲ, ಅದನ್ನು ಕೂಡ ಗ್ರೈಂಡ್ ಮಾಡಿ ಆದಮೇಲೆ ಪತ್ರೊಡೆಯನ್ನು ಬೇಯಲಿಕ್ಕೆ ಇಡುವ ಅಂತೇಳಿ ಊಟ ಮಾಡಿದ್ವಿ. ಆದರೆ ಕರೆಂಟ್ ಬರಲೇ ಇಲ್ಲ. ಆದರೆ ನಾನು ಲಾಸ್ಟಿಗೆ ಅದನ್ನು ತೆಗೆದೆ, ಮಸಾಲೆನ ತೆಗೆದು ನೋಡಿ ಇವಾಗ ಕುದಿಲಿಕ್ಕೆ ಇಟ್ಟಿದ್ದೇನೆ. ಜಾಸ್ತಿ ಇದು ಗ್ರೈಂಡ್ ಆಗಲಿಲ್ಲ, ಆದರೂ ಕೂಡ ಸಾಕು ಅಂತೇಳಿ ಇವಾಗ ಕುದಿಲಿಕ್ಕೆ ಇಡ್ತಾ ಇದ್ದೇನೆ. ಇನ್ನೆಷ್ಟು ಕರೆಂಟನ್ನು ಕಾಯುವುದು, ಆವಾಗಲೇ ಗಂಟೆ ಆಗಿತ್ತು, 9:30 ಕಳೆದಿತ್ತು. ಹಾಗೆಯೇ ಇಲ್ಲಿ ಮಸಾಲೆ ನೋಡಿ ಇವಾಗ ಕುದಿ ಬರ್ತಾ ಉಂಟು. ಉಪ್ಪೆಲ್ಲ ಹಾಕಿದ್ದೇನೆ ಇವಾಗ ರುಚಿಗೆ ಬೇಕಾಗುವಷ್ಟು. ಹಾಗೆಯೇ ಇದನ್ನು ಕಲಸಿ ಆದಮೇಲೆ ನಾನಿಲ್ಲಿ ಕಟ್ ಮಾಡಿಟ್ಟಿದ್ದೆ pathrode, ಅದನ್ನು ಕೂಡ ಇವಾಗ ಅದಕ್ಕೆ ಹಾಕ್ತಾ ಇದ್ದೇನೆ. ನೋಡಿ, ಇದರ ಮಸಾಲೆ ಉಂಟಲ್ಲ, ತೆಳುವಾಗಿ ಮಾಡಬೇಕು, ದಪ್ಪ ಮಾಡಬಾರ್ದು. ಅಂದರೆ ಇದು ಬೆಳಿಗ್ಗೆ ಆಗುವಾಗ ಈ pathrode ಎಲ್ಲ ರಸವನ್ನು ಅದು ಎಳೀತದೆ. ಹಾಗೆ ಇವಾಗ ಎಲ್ಲ ಪತ್ರೊಡೆಯನ್ನು ಕಟ್ ಮಾಡಿದ್ದನ್ನು ಇವಾಗ ಮಸಾಲೆಗೆ ಹಾಕ್ತಾ ಇದ್ದೇನೆ. ಇಲ್ಲಿ ಮೊಬೈಲು, ಕ್ಯಾಂಡ್ಲು ಹಾಗೆ ಎಲ್ಲವನ್ನು ಉರಿಸಿ ಇಲ್ಲಿ ನಾನು ವೀಡಿಯೋ ಮಾಡ್ತಾ ಇರೋದು. ಹಾಗೆಯೇ ತುಂಬ ಬೇಜಾರಾಯಿತು ನನಗೆ. ನಾನು ಯಾವಾಗಲೂ ಹಾಗೆ ಒಳ್ಳೆ ತಿಂಡಿ ಮಾಡುವಾಗ ಕರೆಂಟ್ ಹೋಗ್ತದೆ, ಹೀಗೇನೆ ಆಗೋದು. ಹಾಗೆ ಇವಾಗ ನೋಡಿ ಪತ್ರೊಡೆಯನ್ನೆಲ್ಲ ಹಾಕಿದೆ. ಇವಾಗ ಇದನ್ನು ಕಲಸುವ ಒಮ್ಮೆ. ನೋಡಿ, ತುಂಬ ಟೇಸ್ಟ್ ಆಗ್ತದೆ. ಈ ರೀತಿ ನೀವೊಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿ, ಒಳ್ಳೆ ಟೇಸ್ಟಾಗಿ ಬರ್ತದೆ. ಮರುದಿವಸ ಇದನ್ನು ತಿನ್ನಲಿಕ್ಕೆ ಅಂತ ಉಂಟಲ್ಲ, ತುಂಬ ಖುಷಿ ಆಗ್ತದೆ. ಹಾಗೆ ಈ ಮಳೆಯೆಲ್ಲ ಬರುವಾಗ ಉಂಟಲ್ಲ, ಈ ರೀತಿ ಎಲ್ಲ ತಿಂಡಿ ಮಾಡಲಿ ತಿನ್ನಲಿಕ್ಕೆ ತುಂಬ ಖುಷಿ ಆಗ್ತದೆ. ಫೈನಲ್ ಆಗಿ ಪತ್ರೊಡೆಯನ್ನು ಇವಾಗ ನಾನು ಕುದಿಲಿಕ್ಕೆ ಇಟ್ಟಿದ್ದೇನೆ. ಇಲ್ಲಿ ಕರೆಂಟು ಇವಾಗ ಬಂತು ನೋಡಿ.
10:30 ಗಂಟೆ ಆಗಿದೆ, 7 ಗಂಟೆಗೆ ಹೋಗಿದೆ. ಇದು ಒಂದು ಮುಕ್ಕಾಲು ವಾಸಿ ಗ್ರೈಂಡ್ ಆಗಿತ್ತು ಮಸಾಲೆ. ಮತ್ತೆಂತ ಮಾಡೋದು, ಅದನ್ನೇ ತೆಗೆದು ನಾನು ಕುದಿಲಿಕ್ಕೆ ಇಟ್ಟೆ. ಇನ್ನು ನಾನು ಎನಿಸಿದ್ದು ಕರೆಂಟ್ ಬರಲಿಕ್ಕಿಲ್ಲ ಅಂತೇಳಿ. ಹಾಗೆಯೇ ಅದರ ಮಧ್ಯೆ ನಾವು ಊಟ ಎಲ್ಲ ಮಾಡಿದ್ವಿ, ಸ್ನಾನ ಎಲ್ಲ ಆಯಿತು, ಎಲ್ಲ ಆಯಿತು ಕೆಲಸ. ಅಂದರೆ ಮೊಬೈಲ್ ಟಾರ್ಚೆಲ್ಲ ಇಟ್ಕೊಂಡು ಕ್ಯಾಂಡಲೆಲ್ಲ ಹೊತ್ತಿಸಿ ಎಲ್ಲ ಕೆಲಸ ಎಲ್ಲ ಮುಗೀತು. ಹಾಗೆ ಇವಾಗ ಕುದೀತಾ ಉಂಟು. ಇನ್ನಿದಕ್ಕೊಂದು ಲಾಸ್ಟಾಗಿ ಕೊತ್ತಂಬರಿ ಸೊಪ್ಪು ಹಾಕಿದರೆ ಪತ್ರೊಡೆ ಮುಗೀತು. ಹಾಗೆ ಇವಾಗ ಕುದಿ ಬರ್ತಾ ಉಂಟು. ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಕೂಡ ಕಟ್ ಮಾಡಿಟ್ಟಿದ್ದೆ. ಲಾಸ್ಟಲ್ಲಿ ಇವಾಗ ಕೊತ್ತಂಬರಿ ಸೊಪ್ಪು ಕೂಡ ಹಾಕುವ. ಪರಿಮಳ ಉಂಟಲ್ಲ, ಒಳ್ಳೆ ಚಿಕನ್ ಪದಾರ್ಥ ಮಾಡ್ತೇವಲ್ಲ ನಾವು, ಚಿಕನ್ ಸಾರು, ಆ ರೀತಿ ಪರಿಮಳ ಬರ್ತಾ ಉಂಟು. ಹಾಗೆ ಇದನ್ನು ಇವಾಗ ಮುಚ್ಚಿಡುದು. ಇವಾಗ ತೆಳು ಉಂಟು ನೋಡಿ ಇದರ ಸಾರು. ಇನ್ನು ಬೆಳಗ್ಗೆ ಆಗುವಾಗ ಅದು ಗಟ್ಟಿ ಆಗ್ತದೆ. ಇನ್ನು ಮುಚ್ಚಿ ಇದನ್ನು ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ. ಹಾಗೆ ಇವತ್ತಿನ ಪತ್ರೊಡೆಯ ಕಥೆಯನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಗಂಟೆ ಆಗಿದೆ 10:30, ಇನ್ನು ಮಲಗುವುದು. ಹಾಗೆ ಮಕ್ಕಳಿಗೆ ನಾಳೆ ಕೂಡ ರಜೆ, ಆಟಿ ಅಮಾವಾಸ್ಯೆ ನಾಳೆ. ಹಾಗೆ ಎಲ್ಲರಿಗೂ ಆಟಿ ಅಮಾವಾಸ್ಯೆಯ ಶುಭಾಶಯಗಳು. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ take care, good night.